ರಾಜಧಾನಿ ಬೆಂಗಳೂರಿನ ಮಹದೇವಪುರದಲ್ಲಿ ದಲಿತರ ಸೈಟ್ನಲ್ಲಿ ದೌರ್ಜನ್ಯದಿಂದ ಅನಧಿಕೃತ ಕಟ್ಟಡ ನಿರ್ಮಾಣ. ಅನಧಿಕೃತ ಕಟ್ಟಡ ತೆರವಿಗೆ ಆದೇಶವಾದರೂ ಬಿಬಿಎಂಪಿ ಭ್ರಷ್ಟ ಅಧಿಕಾರಿಗಳಿಂದ ತೆರವಿಗೆ ಕಡಿವಾಣ.
ಅವರು ರಾಜೇಶ್ ಮತ್ತು ಶ್ರೀನಿವಾಸ ಅಕ್ರಮವಾಗಿ ದಲಿತರದ್ದು ನಮ್ಮ 26/5ರಲ್ಲಿ ಅಕ್ರಮವಾಗಿ ಕಟ್ಕೊಂಡಿದ್ದಾರೆ. ಖಾಲಿ ಮಾಡ್ತಾ ಇಲ್ಲ. ನಾವು ಎಷ್ಟು ಹೇಳಿದ್ರು 6 ತಿಂಗಳು ಬಿಲ್ಡಿಂಗ್ ವಾಸ ಕಟ್ಕೊಂಡು ಬಾಡಿಗೆ ಬಿಟ್ಟವ್ರೆ. ಮತ್ತೆ ಕರೆಂಟ್ ಕಟ್ ಮಾಡಿದ್ದೀರಿ, ತಿರ್ಗಾ ಮತ್ತೆ ಕನೆಕ್ಷನ್ ಡೂಪ್ಲಿಕೇಟ್ ಕೊಟ್ಕೊಂಡಿದ್ದಾರೆ. ದಯವಿಟ್ಟು ನಮ್ಗೆ ನ್ಯಾಯ ಕೊಡಿ.
26/5ರಲ್ಲಿ ಅಕ್ರಮವಾಗಿ ನಕಲಿ ದಾಖಲೆ ಸೃಷ್ಟಿಸ್ಕೊಂಡು ಬಿ ಖಾತೆ ಮಾಡಿಕೊಂಡು ಅಕ್ರಮವಾಗಿ ಇವರು ನಮ್ಮ ಬ್ರದರ್ ಜಮೀನಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ಕ್ಲೀನ್ ಮಾಡಿದಾಗಿಂದ ಹಿಡಿದು, ಪಾಯ ಹಾಕೋದಾಗಿಂದ ಹಿಡಿದು ನಾವು ಅವತ್ತಿಂದ ಇಲ್ಲಿನವರೆಗೂ ದೂರುಗಳು ಕೊಟ್ಕೊಂಡೇ ಬಂದಿದ್ದೀವಿ. ಆಮೇಲೆ ರೌಡಿಗಳ ಮುಖಾಂತರ ಕೆಲಸ ಮಾಡ್ದ. ಆ ಸಮಯದಲ್ಲಿ ಇವರು ಪಾಯ ಹಾಕಿದಾಗ, ಕಡ್ಡ ಕಟ್ಟುವಾಗ ಹೈಕೋರ್ಟಲ್ಲಿ ಸ್ಟೇ ಇತ್ತು.
BMP ಅವರು ಡೆಮಾಲಿಷನ್ ಆರ್ಡರ್ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ. ಅದು ಅವರೇ ಬಂದು ಡೆಮಾಲಿಷನ್ ಮಾಡುತ್ತಲ್ಲ, ಮಾಡೋಣ ಮಾಡೋಣ ಕೊಟ್ಟು 20 ದಿನ, 30 ದಿನ, 6 ತಿಂಗಳಾಯ್ತು ಸರ್.
ಆಮೇಲೆ ನಮ್ಮಲ್ಲಿ ರೌಡಿಗಳು ಬಿಟ್ಟ, ಆಮೇಲೆ ಪೊಲೀಸರನ್ನ ಹೊಯ್ಸಳನ ಬಿಟ್ಟ. ನಾವು ಅಲ್ಲಿಗೂ ನಾವು ಪೊಲೀಸ್ ಕಮಿಷನರ್ಗೆ ದೂರು ಕೊಟ್ವಿ, DCP ಸಾಹೇಬ್ರಿಗೆ ದೂರು ಕೊಟ್ವಿ, BBMP ಕಮಿಷನರ್ಗೆ ದೂರು ಕೊಟ್ವಿ. ದಲಿತರು ಜಮೀನು ದಲಿತರು ತಾನೇ ಬಿಡು, ಏನು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಇದು ನೋಡಿಕೊಂಡು ಈ ನಮ್ಮ ಬ್ರದರ್ ಜಮೀನು ಕಬಳಿಸೋದಕ್ಕೆ ಮುಂದಾಗಿ ಆಮೇಲೆ ತುಂಬ ಪ್ರಾಣ ಬೆದರಿಕೆ ಹಾಕೋನು ಮನೆ ಹತ್ರ ಬಂದು. ಮಹದೇವಪುರ ವಲಯ ಚೀಫ್ ಇಂಜಿನಿಯರಿಂದ ಡೆಮಾಲಿಷನ್ ಆರ್ಡರ್ ಆಗಿದೆ. ಡೆಮಾಲಿಷನ್ ಆರ್ಡರ್ ಆಗಿ 6 ತಿಂಗಳಾಯಿತು. ಆಮೇಲೆ ನಮ್ಮ ಪರವಾಗಿದ್ದರು ಅಧಿಕಾರಿಗಳು. ಈಗ AW Vinayaka ಇದ್ದಕ್ಕಿದ್ದಂಗೆ ಆತನ ಪರ ಸಹಕಾರ ಕೊಟ್ಟು ಡೆಮಾಲಿಷನ್ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಶೇಷ ವರದಿ ನಮ್ಮ ರಾಜಧಾನಿ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದ್ದು. ಏನಪ್ಪ ಪದೇ ಪದೇ ಮಹದೇವಪುರ ಕ್ಷೇತ್ರದ ಸುದ್ದಿಗಳನ್ನು ನಮ್ಮ ರಾಜಧಾನಿ ನ್ಯೂಸ್ ಕನ್ನಡದಲ್ಲಿ ಹಾಕ್ತಾ ಇದ್ದಾರೆ ಅನ್ಕೋಬೋದು. ನಿಜ, ವರ್ಷವಿಡೀ ಕೂಡ ನಿರಂತರವಾಗಿ ಸುದ್ದಿಗಳನ್ನ ಪ್ರಸಾರ ಮಾಡಿದ್ರು ಕೂಡ ಮುಗಿಯದಷ್ಟು ಸುದ್ದಿಗಳು, ಘಟನೆಗಳು ಇಲ್ಲಿ ಜರುಗ್ತಾನೆ ಇರ್ತವೆ. ಯಾಕೆಂದರೆ ಮಹದೇವಪುರ ಕ್ಷೇತ್ರ ಅನ್ನೋದು IT BT ಕ್ಷೇತ್ರ, ಹಣ ಜಾಸ್ತಿ ಓಡಾಡ್ತಾ ಇದೆ. ಅದಕ್ಕಿಂತಲೂ ಹೆಚ್ಚಾಗಿ ಇಲ್ಲಿ ಅವ್ಯವಹಾರಗಳು, ಭ್ರಷ್ಟಾಚಾರಗಳು, ಭೂಮಾಫಿಯಾ ಎಗ್ಗಿಲ್ಲದೆ ನಡೀತಾ ಇದೆ.
ಅಂತಹ ಒಂದು ಸ್ಯಾಂಪಲ್ನ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನಪ್ಪ ಅಂದರೆ, BBMP ವ್ಯಾಪ್ತಿಯಲ್ಲಿನ ಅಕ್ರಮ ಕಟ್ಟಡದ ಒಂದು ವರದಿ. ಮಹದೇವಪುರ ಕ್ಷೇತ್ರದ BBMPಯ ವಾರ್ಡ್ ನಂಬರ್ 150ರಲ್ಲಿನ ಕಸೋನಹಳ್ಳಿ ಗ್ರಾಮದ ರಾಜೇಶ್ ಅನ್ನುವಂಥವರು ಅಕ್ರಮವಾಗಿ ದಲಿತರ ಜಮೀನಿನಲ್ಲಿ ಒಂದು ರೌಡಿಸಮ್ ಮಾಡ್ಕೊಂಡು ತಮ್ಮ ಜಮೀನು ಬಿಟ್ಬಿಟ್ಟು ಬೇರೆ ಜಮೀನಲ್ಲಿ, ಅಂದರೆ ಸರ್ವೆ ನಂಬರ್ 26/5 ಇದರದ್ದು ಕೃಷ್ಣಮೂರ್ತಿ ಅನ್ನೋರಿಗೆ ಸೇರಿದಂಥ ಜಮೀನು, ತಾತನ ಆಸ್ತಿ, ಇವರು ಮೊಮ್ಮಗ. ಆ ಆಸ್ತಿಯಲ್ಲಿ ಅಕ್ರಮವಾಗಿ ನುಗ್ಗಿ ಕಳೆದ 2 ವರ್ಷಗಳಿಂದ ಬೃಹತ್ ಒಂದು ವಾಣಿಜ್ಯ ಕಟ್ಟಡ ಅನ್ಕೊಬೋದು, ಬಾಡಿಗೆ ಕೊಟ್ಕೊಂಡು ಲಕ್ಷಾಂತರ ಬಾಡಿಗೆ ತಗೋತಾ ಇದ್ದಾರೆ. ಈ ಕುರಿತಂತೆ ಕೃಷ್ಣಮೂರ್ತಿಯವರು ಕಳೆದ 2023ರಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಬಟ್ ಯಾವ ಅಧಿಕಾರಿಗಳು ಕೂಡ ಕಿಂಚಿತ್ತು ಗಮನ ಹರಿಸಿಲ್ಲ. ಅನಿವಾರ್ಯವಾಗಿ ಕೃಷ್ಣಮೂರ್ತಿಯವರು ಮತ್ತು ಸಂಬಂಧಿಗಳು ಮಾಧ್ಯಮದ ಮುಂದೆ ಬಂದು ನಿಂತಿದ್ದಾರೆ. ಏನು ಹೇಳಿದ್ದಾರೆ ಇದು ಕುರಿತಂತೆ ಒಂದಿಷ್ಟು ಮಾಹಿತಿಯನ್ನು ಕೃಷ್ಣಮೂರ್ತಿಯವರ ಸಂಬಂಧಿ ಸ್ನೇಹಿತರಾದಂಥ JC ಮುನಿಯಲ್ಲಪ್ಪವರು ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ ದಯವಿಟ್ಟು ಗಮನಿಸಿ.
ನಮ್ಮ ಹೆಸರು ಜೆ ಸಿ ಮುನಿಯಲ್ಲಪ್ಪ, ಮಾಜಿ ಚೇರ್ಮನ್ರು, ದಿನಸಂದ್ರ ಗ್ರಾಮದ ವಾಸಿ. ನಮ್ಮ ಊರಲ್ಲಿ ಶಾಂತಿಗ್ರಾಮ ಲೇಔಟ್ ಆಗಿದೆ. ಶಾಂತಿಗ್ರಾಮ ಲೇಔಟಲ್ಲಿ ನಮ್ಮ ಬ್ರದರ್ ಕೃಷ್ಣಮೂರ್ತಿ ಅವ್ರದ್ದು ಲ್ಯಾಂಡ್ ಇದೆ, 26/9. 26/9ರಲ್ಲಿ ಮೂರು ಅವರು ತಾತ ಮುತ್ತಾತ ಕಾಲದಿಂದ ಅವ್ರದ್ದೇನೆ. ಇವನು ಈಗ ಎಸ್ ರಾಕೇಶು ಸನ್ನಪ್ಪ ಶ್ರೀನಿವಾಸು, ಕಸನಹಳ್ಳಿ ಗ್ರಾಮದ ವೆಳ್ಳಮ್ಮ ಲೇಔಟ್ ನಿವಾಸಿ. 26/9ರಲ್ಲಿ ಕ್ರಯಕ್ಕೆ ಪಡೆದು 26/5ರಲ್ಲಿ ಅಕ್ರಮವಾಗಿ ನಕಲಿ ದಾಖಲೆ ಸೃಷ್ಟಿಸ್ಕೊಂಡು ಬಿ ಖಾತೆ ಮಾಡಿಕೊಂಡು ಅಕ್ರಮವಾಗಿ ಇವರು ನಮ್ಮ ಬ್ರದರ್ ಜಮೀನಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ಕ್ಲೀನ್ ಮಾಡ್ದಾಗಿಂದ ಹಿಡಿದು, ಪಾಯ ಹಾಕೋದಾಗಿಂದ ಹಿಡಿದು ನಾವು ಅವತ್ತಿಂದ ಇಲ್ಲಿನವರೆಗೂ ದೂರುಗಳು ಕೊಟ್ಕೊಂಡೇ ಬಂದಿದ್ದೀವಿ. ಆಮೇಲೆ ರೌಡಿಗಳ ಮುಖಾಂತರ ಕೆಲಸ ಮಾಡ್ದ. ಆ ಸಮಯದಲ್ಲಿ ಇವರು ಪಾಯ ಹಾಕಿದಾಗ ಕಡ್ಡ ಕಟ್ಟುವಾಗ ಹೈಕೋರ್ಟಲ್ಲಿ ಸ್ಟೇ ಇತ್ತು. ಹೈಕೋರ್ಟಲ್ಲಿ ಸ್ಟೇ ಇದ್ದಾಗ್ಲೂ ಕಡ್ಡ ಕಟ್ಟಿದ. ಆಮೇಲೆ ನಮ್ಮಲ್ಲಿ ರೌಡಿಗಳು ಬಿಟ್ಟ. ಆಮೇಲೆ ಪೊಲೀಸರನ್ನ ಹೊಯ್ಸಳನ ಬಿಟ್ಟ. ನಾವು ಅಲ್ಲಿಗೂ ನಾವು ಪೊಲೀಸ್ ಕಮಿಷನರ್ಗೆ ದೂರು ಕೊಟ್ವಿ, DCP ಸಾಹೇಬ್ರಿಗೆ ದುಡ್ಡು ಕೊಟ್ವಿ, BBMP ಕಮಿಷನರ್ಗೆ ದೂರು ಕೊಟ್ವಿ, ಎಲ್ಲ ಕಡೆ ದೂರು ಕೊಟ್ಟಿದ್ದೀವಿ. ಆಮೇಲೆ ದಲಿತರು ಜಮೀನು ದಲಿತರು ತಾನೇ ಬಿಡು, ಏನು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಇದು ನೋಡಿಕೊಂಡು ಈ ನಮ್ಮ ಬ್ರದರ್ ಜಮೀನು ಕಬಳಿಸೋದಕ್ಕೆ ಮುಂದಾಗಿ ಆಮೇಲೆ ತುಂಬ ಪ್ರಾಣಿ ಬೆದರಿಕೆ ಹಾಕವನೆ, ಮನೆ ಹತ್ರ ಬಂದು ದೌರ್ಜನ್ಯ ಮಾಡವನೆ, ಕಬಳಿಸವನೆ.
ಈಗ ನಮ್ಮ ಸೊತ್ತು ಆಮೇಲೆ ನಾವು ದೂರು ಕೊಟ್ವಿ. ಆಮೇಲೆ ಚೀಫ್ ಇಂಜಿನಿಯರ್ ಮಹದೇವಪುರ ವಲಯ ಚೀಫ್ ಇಂಜಿನಿಯರಿಂದ ಡೊಮೊಲೇಷನ್ ಆರ್ಡರ್ ಆಗಿದೆ. ಡೊಮೊಲೇಷನ್ ಆರ್ಡರ್ ಆಗಿ 6 ತಿಂಗಳಾಯಿತು. ಆಮೇಲೆ ನಮ್ಮ ಪರವಾಗಿದ್ದರು ಅಧಿಕಾರಿಗಳು. ಈಗ AW Vinayaka ಇದ್ದಕ್ಕಿದ್ದಂಗೆ ಆತನ ಪರ ಸಹಕಾರ ಕೊಟ್ಟು ಡೊಮೊಲೇಷನ್ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈಗ ನಾವು ಲೋಕಾಯುಕ್ತ ಫೈಲ್ ಮಾಡ್ತೀವಿ. ಲೋಕಾಯುಕ್ತ ಇನ್ನು ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ಫೈಲ್ ಮಾಡಬೇಕು. ನಮ್ಮ ಜಾಗ ಬಿಡಿಸ್ಕೊಡ್ಬೇಕು. ಈಗ ನಮ್ಮ ದಲಿತರಿಗೆ ಈ ಜಾಗ ಬಿಟ್ಟರೆ ಮತ್ತೆ ಜಾಗ ಇಲ್ಲ. ಇವರು ಅಕ್ರಮ ದಾಖಲೆ ಅವರು ದಾಖಲೆಗಳೆಲ್ಲ ಪರಿಶೀಲಿಸಿ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರಿಗೆ ಅವ್ರ ಕಾನೂನು ಕ್ರಮ ಜರುಗಿಸ್ಕೊಂಡು ನಮ್ಮ ಸೊತ್ತು ನಾವು ನಮ್ಮ ಬ್ರದರ್ ಸೊತ್ತು ನಮ್ಮ ಬ್ರದರ್ಗೆ ಬಿಡಿಸ್ಕೊಡ್ಬೇಕಂತ ನನ್ನಲ್ಲಿ ಮನವಿ.
ಅಂದರೆ ನೀವು ಕಟ್ಬೇಕಾದ್ರೆ ಏನು ಅಬ್ಜೆಕ್ಷನ್ ಹಾಕಿಲ್ಲ ಸರ್? ಅವಾಗ ಹಾಂ,
ಹಾಕಿದ್ದೀವಿ. ರೌಡಿಗಳು ಇಟ್ಕೊಂಡು ತಡೆಯಾಜ್ಞೆ ಇತ್ತು ಆ ಸಮಯದಲ್ಲಿ, ಹೈಕೋರ್ಟ್ ತಡೆಯಾಜ್ಞೆ ಇತ್ತು ಆ ಸಮಯದಲ್ಲಿ. ಆಮೇಲೆ ನಾವು ಅರ್ಜಿನ ಕೊಟ್ಟಿದ್ದೀವಿ, ಆ ದಾಖಲೆಗಳಿದೆ, ಅಕ್ನಾಲಜ್ಮೆಂಟ್ಗಳಿದೆ. ನಾವು ರೌಡಿಗಳು ಬಿಟ್ಟಾಗ ನಾವು ಪ್ರಾಣ ಬೆದರಿಕೆ ಆಗಿ ಇವರು ಭಯಪಟ್ಟರು ನಮ್ಮ ಬ್ರದರ್ಗಳು. ಅಲ್ಲಿ ಹೋಗಲಿಲ್ಲ. ಆಮೇಲೆ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಪರನೇ. ಆಮೇಲೆ ಅವರು ನಾನು ಮಾತಕ್ಕೆ ಮುಂಚೆ ನಾನು BJP ಲೀಡ್ರು, ನಮಗೆ ಇವರು ಮೈಕ್ ಮಂಜು ಇದ್ದಾನೆ, ಮೈಕ್ ಮಂಜು ಮುಖಾಂತರ MLA ಇದ್ದಾರೆ ಅಂದ್ಬಿಟ್ಟು ಈ ಥರ ಹೇಳ್ಕೊಂಡು ಇವರಿಗೆ ತೊಂದರೆ ಕೊಟ್ಟಿರೋದು.
ನಿಮ್ಮ ಹೆಸರು ಹೇಳಿ, ಊರ ಹೆಸರು ಹೇಳಿ, ಸರ್ವೆ ನಂಬರು ಏನಾಗಿದೆ, ಅದು ಡೆಮಾಲಿಷನ್ ಆರ್ಡರ್ ಹೇಳಿ ಸರ್.
ನನ್ನ ಹೆಸರು ಸಂದೇಶ ಅಂದ್ಬಿಟ್ಟು, ನಾನು ಜುನ್ಸಂದ ಗ್ರಾಮಸ್ಥರು. 26/5 ಬಂದು ನಮ್ಮದು, 26/9 ಬಂದ್ಬಿಟ್ಟು ಅವ್ರದ್ದು. ಇವತ್ತು ಜಾಗ ಪ್ರೆಸೆಂಟ್ ಬಂದಿರೋದು 26/5ರಲ್ಲಿ ಅಕ್ರಮವಾಗಿ ಕಟ್ಕೊಂಡಿದ್ದಾರೆ ಅವರು. ಆಮೇಲೆ BMPಯಿಂದ ಡೆಮೊಲೇಷನ್ ಆರ್ಡರ್ ಆಗಿದೆ. ಡೆಮೊಲೇಷನ್ ಮಾಡ್ತಾ ಇಲ್ಲ, ಈ ಕಡೆ ಯಾರೂ ಏನು ಆಕ್ಷನ್ ತಗೊತಾನೂ ಇಲ್ಲ.
ಏನು ರಾಜಕೀಯ ಪ್ರಭಾವ ಏನಿದೆಯಾ?
ಇರ್ಬೋದು ಸರ್, ಅದು ರಾಜಕೀಯ ಪ್ರಾಬ್ಲಮ್ ಇರ್ಬೋದು, ತೊಂದರೆ ಕೊಡ್ತಾ ಇದ್ದಾರೆ. ಜಾಗ
ಅವ್ರ ಹೆಸರು ಯಾರು ಸರ್?
ಅಲ್ಲಿ BMP ಅವರು ಡೆಮೊಲೇಷನ್ ಆರ್ಡ್ರ್ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ. ಅದು ಅವರೇ ಬಂದು ಡೆಮೊಲೇಷನ್ ಮಾಡುತ್ತಲ್ಲ, ಮಾಡೋಣ ಮಾಡೋಣ ಕೊಟ್ಟು 20 ದಿನ 30 ದಿನ 6 ತಿಂಗಳಾಯ್ತು ಸರ್. ಆದರೂ ಏನು ರೆಸ್ಪೆಕ್ಟ್ ಕೊಡ್ತಲ್ಲ ಅವರು.
ಈಗ ಕಟ್ಕೊಂಡಿರೋರು ಯಾರು? ರಾಜಕೀಯ ಪ್ರಭಾವಿಗಳು ಹೇಗೆ
ಅವ್ರು ರಾಕೇಶ್ ಅಂದ್ಬಿಟ್ಟು ಅವರು 26/9 ಅವ್ರದ್ದು, ನಮ್ಮದು ಕಟ್ಟಿರೋ ಜಾಗ ಬಂದು 26/5 ಅಲ್ಲಿದ್ದಾರೆ ಅವರು. ನಮಗೂ ಅವ್ರ ಸಂಬಂಧ ಇಲ್ಲ, ಆದರೂ ಅವ್ರು ಕಟ್ಕೊಂಬಿಟ್ಟು ಇವಾಗ ನಮ್ಗೆ ತೊಂದರೆ ಕೊಡ್ತಾಯಿದ್ದಾರೆ.
ಕಂಡುಹಿಡಿ.
ನಮ್ಮ ಹೆಸರು ನಾಗಪ್ಪ ಅಂತ, ಅದು ದುನ್ಸಂದ್ರ ಗ್ರಾಮಸ್ಥರು. ಕೃಷ್ಣಮೂರ್ತಿ ಸಂತೋಷ ನಮ್ಮ ಅಣ್ಣ ಮಗನು, ನಮ್ಮ ಅಣ್ಣ ಅವರು ರಾಕೇಶ್ ಮತ್ತು ಶ್ರೀನಿವಾಸ ಅಕ್ರಮವಾಗಿ ದಲಿತರದ್ದು ನಮ್ಮ 26/5ರಲ್ಲಿ ಅಕ್ರಮವಾಗಿ ಕಟ್ಕೊಂಡಿದ್ದಾರೆ. ಖಾಲಿ ಮಾಡ್ತಾ ಇಲ್ಲ. ನಾವು ಎಷ್ಟು ಹೇಳಿದ್ರು 6 ತಿಂಗಳು ಬಿಲ್ಡಿಂಗ್ ಹೊಸ ಕಟ್ಕೊಂಡು ಬಾಡಿಗೆ ಬಿಟ್ಟವ್ರೆ. ಮತ್ತೆ ಕರೆಂಟ್ ಕಟ್ ಮಾಡಿದ್ದೀರಿ, ತಿರ್ಗಾ ಮತ್ತೆ ಕಲೆಕ್ಷನ್ ಡೂಪ್ಲಿಕೇಟ್ ಕೊಟ್ಕೊಂಡಿದ್ದಾರೆ. ದಯವಿಟ್ಟು ನಮ್ಗೆ ನ್ಯಾಯ ಕೊಡಿ ಸರ್.
ಅಧಿಕಾರಿಗಳು ಏನು ಗಮನಕ್ಕೆ ತಂದಿಲ್ಲ ನೀವು?
ಅಧಿಕಾರದಲ್ಲಿ ಗಮನ ಕೊಟ್ಟಿದ್ದೀರಿ, BBMP ಕೊಟ್ಟಿದ್ದೀರಿ. ಅವರು ಏನೋ ಅಧಿಕಾರ ಬಂದು ಇವತ್ತು ನಾಳೆ ಇವತ್ತು ನಾಳೆ ಅಂತ 3 ತಿಂಗಳಿಂದ ಸತಾಯಿಸ್ತಾ ಇದ್ದಾರೆ ಸರ್. ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಯಾರಿಗೆ ದೂರು ಕೊಟ್ಟಿದ್ದೀರಿ ಸರ್?
BBMPನಲ್ಲಿ ಕೊಟ್ಟಿದ್ದೀರಿ ದುಡ್ಡು, ಅವ್ರು ಕೊಟ್ಕೊಂಡು ಅಕ್ರಮವಾಗಿ ಮಾಡ್ತಾವ್ರೆ ಸರ್. ಇನ್ನು ಖಾಲಿನೇ ಮಾಡಲಿ. 26 ಬಾರ್ 6 ಬಾರ್ 26/5 ಅವ್ರದ್ದು, 20/9 ಅವ್ರದ್ದು, ನಮ್ದು 26/5 ನಮ್ಮದು.
ಕಟ್ಬೇಕಾದ್ರೆ ನೀವು ತೊಂದರೆ ಮಾಡಿಲ್ಲ ಸರ್ ನೀವು? ಯಾಕೆ ಕಟ್ತೆ?
ನಾವು ಹೋಗಿ ನಿಲ್ಲಿಸಿದ್ರೆ ರೌಡಿಗಳು ಬಿಟ್ಟಿದ್ರು ಸರ್. ದೊಡ್ಡ ದೊಡ್ಡ ವಯಸ್ಸಾಳ ಕರೆಸಿ ಹತ್ಸು ಮೇಲೆ ಅಂತ ಹೇಳ್ತಾ ಇದ್ದಾರೆ ಅವ್ರು. ರಾಕೇಶ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀನಿ, ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ.
ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಿ?
ಆದ್ರೆ ಅಕ್ರಮವಾಗಿ ಕಟ್ಟಿದ್ದಾರೆ ಸರ್, 3 ಫ್ಲೋರ್ ಕಟ್ಟಿದ್ದಾರೆ.
ಏನು ರಾಜಕೀಯ ಪ್ರಭಾವ ಇದೆಯಾ?
ರಾಜಕೀಯ ಪ್ರಭಾವ ಅವ್ರದ್ದಿದೆ ಸರ್, ನಮಗೇನಿಲ್ಲ. ನಾವು ಬಡವರು ಅಂತ ಎಸ್ಸಿಗಳಂತ ಒಂಥರ ಕಂಡ ಮಾಡ್ತಾ ಇದ್ದಾರೆ ಸರ್.
ಕೃಷ್ಣಮೂರ್ತಿ ಅಂತ AWಗೆ ಕಂಪ್ಲೇಂಟ್ ಮಾಡಿದ್ದೀರಿ BBMPಲ್ಲಿ. ಅವ್ರು ಏನು ಕೇರ್ ಮಾಡ್ಕೊಂಡಿಲ್ಲ.
ಕಮರ್ಷಿಯಲ್ ಆರ್ಡರ್ ಮಾಡಿದ್ದಾರೆ.
ಡಮಾಲೇಷನ್ ಆರ್ಡ್ರ್ ಮಾಡಿದ್ದಾರೆ, ಇನ್ನು ಡೆಮಾಲಿಷನ್ ಮಾಡಿಲ್ಲ ಅಂತ.
ಈ ಡೆಮಾಲಿಷನ್ ಆರ್ಡ್ರಾಗಿ ಎಷ್ಟು ತಿಂಗಳಾಯ್ತು ಸರ್?
ಆಯಿತು, ಒಂದು 6 ತಿಂಗಳಿಗೆ ಹೇಳ್ತಾ ಇದ್ದೀರಿ ಸರ್,
6 ತಿಂಗಳಾಯ್ತು
ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ.
ಈ ಜಾಯಿಂಟ್ ಕಮಿಷನರ್ಗೆ ಏನು ಕಂಪ್ಲೇಂಟ್ ಮಾಡಿದ್ದೀರಾ?
ಅಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಿ ಸರ್,
ಮಾಡಿದ್ರು.
ಮಾಡಿದ್ದೀರಿ.
ಕಂಪ್ಲೇಂಟ್ ಮಾಡಿದ್ದೀರಿ,
ಅದು ಏನು ಕ್ರಮ ಕೈಗೊಂಡಿಲ್ಲ.
ಇನ್ನೂ ಕ್ರಮಕ್ಕೆ ಮಾಡ್ಕೊಳ್ಳಿ ಸರ್.
ಏನಂತಾರೆ ಅಧಿಕಾರಿಗಳು ಸರ್?
ನೋಡೋಣಪ್ಪ, ಅದಕ್ಕೆ ಕಳಿಸ್ತೀರಿ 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 ಮಾಡ್ತೀರಿ ಅಂತ ಲಂಚ ಕೊಟ್ಟಿದ್ದಾರೆ ಅಂತ ಏನು ಮಾಡ್ಕೊಳ್ಳಿ, ಏನು ಮಾಡಲಿಲ್ಲ ಸರ್.
ಅದೇ ಅವ್ರಿಗೆ ಲಂಚ ಕೊಟ್ಟಿದ್ದಾರೆ ಸರ್.
ರಾಜಕೀಯ ಪ್ರಭಾವ ಏನಾರು ಇದೆಯಾ?
ಇದೆ ಸರ್ ರಾಜಕೀಯ ಭಾವ ಅವ್ರದ್ದಲ್ಲಿ, ರಾಜಕೀಯ ಭಾವನೆಲ್ಲ ಅವ್ರು ಮಾಡ್ತಾರೆ ಸರ್.
ಕೇಳಿದ್ರ ಸ್ನೇಹಿತರೆ, ಈ ರಾಕೇಶ್ ಅನ್ನುವಂಥವ್ರು, ಕಸವನಹಳ್ಳಿ ನಿವಾಸಿ ರಾಕೇಶ್ ಅನ್ನುವಂಥವ್ರು ಪರಿಶಿಷ್ಟ ಜಾತಿಗೆ ಸೇರಿದಂತಹ, ಅಂದರೆ ದಲಿತರಿಗೆ ಸೇರಿದಂತಹ ಜಮೀನಲ್ಲಿ ಸರ್ವೆ ನಂಬರ್ 26/5ರಲ್ಲಿ ರಾಕೇಶ್ ಅವರ ಜಮೀನು ಬಂದು 26/9, ಅದನ್ನು ಬಿಟ್ಬಿಟ್ರು. ಬಟ್ ಇವರು 26/5ರಲ್ಲಿ ಅನಧಿಕೃತವಾಗಿ ರಾಜಾರೋಷವಾಗಿ ಪೊಲೀಸ್ ಇಲಾಖೆಯನ್ನು, ಅಧಿಕಾರಿಗಳನ್ನು, ಅದು ಭ್ರಷ್ಟ ಅಧಿಕಾರಿಗಳನ್ನ ತಮ್ಮ ತೆಕ್ಕೆಯಲ್ಲಿ ಹಾಕ್ಕೊಂಡು ಏಕಾಏಕಿ ದೌರ್ಜನ್ಯದಿಂದ ಕಟ್ಟಡವನ್ನು ಕಟ್ಟಿ ಪೂರ್ಣಗೊಳಿಸಿ ಈಗ ಬಾಡಿಗೆ ತಗೊತಾ ಇದ್ದಾರೆ. ಅಸಹಾಯಕರಾದಂಥ ಕೃಷ್ಣಮೂರ್ತಿಯವರು ನೊಂದ್ಕೊಂಡು ನಿರಂತರ ಹೋರಾಟ ಮಾಡ್ತಾನೆ ಇದ್ದಾರೆ. ಇದೆಲ್ಲದಕ್ಕೂ ಕೂಡ ಸ್ಥಳೀಯ MLA ಅವರು ಕೂಡ ಸಪೋರ್ಟಿವ್ ಆಗಿದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಇದೊಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಇಲ್ಲಿ ದಲಿತರಿಗೆ ನ್ಯಾಯ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದಕ್ಕೆ ಈ ರಾಕೇಶ್ ಅನ್ನುವಂಥವರ ದೌರ್ಜನ್ಯವಾಗಿ ದಲಿತರ ಜಮೀನಿನಲ್ಲಿ ಕಟ್ಟಿರುವಂಥ ಕಟ್ಟಡವೇ ಸಾಕ್ಷಿಯಾಗಿದೆ. ಈ ದೌರ್ಜನ್ಯದಿಂದ ಬೇಸತ್ತಂಥ ಕೃಷ್ಣಮೂರ್ತಿಯವರು ಹಾಗೂ ಸಂಬಂಧಿಕರು ಅನಿವಾರ್ಯವಾಗಿ ಮಾಧ್ಯಮದ ಮುಂದೆ ಬಂದಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಹಕಾರ ಇದೆ, ಸಪೋರ್ಟ್ ಇದೆ. ಹಾಗೆ ಅವರು ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ದೂರನ್ನು ಸಲ್ಲಿಸಲಿಕ್ಕೆ ಮುಂದಾಗಿದ್ದಾರೆ. ಅವರಿಗೆ ಜಯ ಸಿಗಲಿ, ಅವರ ಸ್ವತ್ತು ಅವರದ್ದಾಗಲಿ ಅಂತ ಹಾರೈಸ್ತಾ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.